Focus, focus, focus.
ಚೆನ್ನಾಗಿದೆ. ಫೋಕಸ್ ಸಿಕ್ಕಿಲ್ಲ, ಹೇಳ್ತೀನಿ ಆಮೇಲೆ ಫೋಕಸ್.
ಈ ಫಿಲಮ್ ನೋಡ್ಬೇಕಂದ್ರೆ ಇನ್ನೊಂದ್ಸರಿ ನೀವು ಬರ್ಲೇಬೇಕು, ಯಾಕಂದ್ರೆ ತಲೆಗೆ ಅಷ್ಟು ಹುಳ ಬಿಟ್ಟಿದ್ದಾರೆ ನಮ್ಮ ಉಪ್ಪಿ ಬಾಸ್. ಬನ್ನಿ ನೋಡಿ, ಉಪ್ಪಿ sir next Level.
Next level, next level.
ಇದ್ರಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಈ ಸಿನಿಮಾದಲ್ಲಿ ನಾವು ಹೇಳೋದ್ರೆ ನಿಮ್ಗೆ ಮಜಾ ಸಿಗೋದಿಲ್ಲ. ನೀವು ಇನ್ನೊಂದ್ಸರಿ ಬಂದು ನೋಡಿ, ಅದೇ ಕ್ಲೈಮ್ಯಾಕ್ಸ್.
ಕಳೂರವಾಗಿರುವಂತ ಆಫೀಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಇದು ನಂದು ಎಲ್ಲಾ ಮೂವಿಗಳು ಫಸ್ಟ್ ನೋಡ್ತಾ ಇರ್ತೀವಿ, ಬಟ್ ಈ ಮೂವಿ ರಿಯಾಲಿಟಿ ತೋರಿಸಿದ್ದಾರೆ. ಎಲ್ಲಾ ಮೂವಿಯಲ್ಲಿ ಲಾಸ್ಟ್ ಇದು ಬರೋವಾಗ ಎಲ್ಲ ಎದ್ದು ಹೋಗ್ತಾರೆ, ಬಟ್ ಎಲ್ಲ ಜನ ಇನ್ನೂ ಕೂತಿದ್ರು. ಸೊ ಇನ್ನೇನಾಗುತ್ತೆ ನೆಕ್ಸ್ಟ್, ಉಪ್ಪಿ ಸರ್ ಇನ್ನೇನು ತೋರಿಸ್ತಾ ಇರಂತ. ಬಟ್ ಥಿಯೇಟರ್ ಅವ್ರಿಗೆ ಕನ್ಫ್ಯೂಸ್ ಆಗಿದೆ, ಇನ್ನೇನಾದ್ರೂ ಇರ್ಬೋದಾ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು. ಅವ್ರು ಯಾವಾಗ ಲೈಟ್ ಆನ್ ಮಾಡ್ತಾರೋ ಅವಾಗೆಲ್ಲ ಎದ್ದು ಹೋಗ್ತಾ ಇದ್ರು. ಬಟ್ ಸ್ಟೋರಿ ತುಂಬಾ ನೀಟಾಗಿ ತಗೊಂಡೋಗಿದ್ದಾರೆ ಉಪ್ಪಿ ಸರು. ಇದಕ್ಕೆ ಮುಂಚೆ ಎಲ್ಲ ಫಿಲಮ್ಗಳು ಇದೇ ತರ ಇತ್ತು, ಇದೇ ಈ ಮೂವಿನೂ ಅದೇ ತರ ಇದೆ. ಸೊ ಕಲ್ಕಿ ಆಲ್ರೆಡಿ ತೋರಿಸಿದ್ದಾರೆ, ಬಟ್ ಇದು ಬೇರೆ ತರ ತೋರಿಸಿದ್ದಾರೆ ಕಲ್ಕಿ. ಸೊ ಎಲ್ಲರೂ ಬಂದು ನೋಡಿ. ಸೊ ಕನ್ನಡ ಮೂವಿನ ಟ್ರೋಲ್ ಮಾಡೋಕ್ಕೆ ತುಂಬಾ ಕಷ್ಟ ಇದೆ. ಮೂವಿನ ಟ್ರೋಲ್ ಮಾಡೋರಿಗೆ ಟ್ರೋಲ್ ಇಟ್ಟಿದಾರಲ್ಲ ಆಲ್ರೆಡಿ. ಸೊ ಎಲ್ಲರೂ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಮೂವಿ. ಒಂದ್ಸಲ ಅರ್ಥ ಆಗಲ್ಲ, ಎರಡ್ ಸಲ ನೋಡಿ. ಸೊ ಹಂಡ್ರೆಡ್ ಪರ್ಸೆಂಟ್ ರೆಡಿ ಇದೀವಿ. ಉಪ್ಪಿ ಸರ್ ಯಾವತ್ತು ಬಂದು ನೋಡೇ ನೋಡ್ತೀವಿ ನಾವು. ಪ್ಯೂರ್ ಕನ್ನಡಿಗರು ನಾವು. ಸೊ ಅವ್ರ ಮೂವಿನ ನಾವು ಯಾವತ್ತೂ ಮಿಸ್ಸೇ ಮಾಡಲ್ಲ.